ನಮಸ್ಕಾರ ಎಲ್ಲ ದೇವರುಗಳಿಗೆ. ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇದೇ ತರಹ ಸದಾ ನಿಮ್ಮ ಆಶೀರ್ವಾದದಿಂದ ನಮ್ಮ Shabari janaseva trust ವತಿಯಿಂದ ಗಂಗಮ್ಮ ಟೆಂಪಲ್ ಹತ್ರ ಇರುವ ಪಾಪ ನಿರ್ಗತರಿಗೆ, ಮುದುಕರಿಗೆ, ಅನಾಥರಿಗೆ ಸುತ್ತ ಕೈಲಾದಷ್ಟು ಸೇವೆ. ಪಾಪ ಮುದುಕರು ಯಾರ್ಯಾರಲ್ಲ ಅವರಿಗೆ ವಾರ ವಾರನೂ ಕೊಡ್ತೀನಿ ಸ್ನೇಹಿತರೆ. ಇದೇ ತರಹ ವಾರ ವಾರ ಬೀದಿಯಲ್ಲಿರುವಂಥವರಿಗೆ, ಗಂಗಮ್ಮ ಟೆಂಪಲ್ ಹತ್ರ ಇರುವಂಥವರಿಗೆ ಮತ್ತು ಚಿಂತಾಮಣಿ ನಗರದಲ್ಲಿರುವಂಥ ಆಟೋ ಸ್ಟ್ಯಾಂಡ್ ಅಂದರೆ ಬೀದಿಯಲ್ಲಿರುವಂಥವ್ರು, ಅದೇ ತರಹ ದೇವಸ್ಥಾನದ ಹತ್ರ ಮತ್ತು ಕಾರ್ಲ ಸ್ಟ್ಯಾಂಡ್ ಇದು. ಕಾರ್ಲ ಸ್ಟ್ಯಾಂಡ್ ಇರೋ ಹತ್ರ ಅವರು ನಿರ್ಗತರಿಗೆ ಪಾಪ ಯಾರೂ ಇರಲ್ಲ. ಮೊನ್ನೆ ಲಾಸ್ಟ್ ಟೈಮ್ ಒಬ್ಬ ಮುದುಕಪ್ಪನಿಗೆ ಊಟ ಕೊಟ್ಟಿದ್ದೆ. ಆಶ್ರಮಕ್ಕೆ ಸೇರಿಸ್ತೀನಿ ಬಾ ಅಂತ ಹೇಳಿದೆ, ಪಾಪ ಕೇಳಲಿಲ್ಲ ಅವರು, ತೀರ್ಕೊಂಡಿದ್ದಾರೆ ಪಾಪ. ನೋವಿನ ಸಂಗತಿ ಇದು, ಬೇಜಾರಾಯಿತು. ಏನು ಮಾಡೋದು, ಕೇಳ್ಕೊಂಡವ್ರನ್ನ ಬಾ ತಾತ ಸೇರಿಸ್ತೀನಿ ಆಶ್ರಮಕ್ಕೆ, ನೆಮ್ಮದಿಯಾಗಿರ್ತೀಯ ಅಂತ. ಬರಲಿಲ್ಲ, ಮಾಡೋಕ್ಕಾಗಲ್ಲ ಅವರ ಇದು. ನೀವು ಒಂದು ಸಹಾಯ ಮಾಡ್ಬೋದು ಸ್ನೇಹಿತರೆ, ಒಂದು ಹೊತ್ತಿನ ಊಟಕ್ಕೆ.